ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu news. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಶ್ರೀಮತಿ ಬಸವರಾಜೇಶ್ವರಿ ಅವರ ಜನ್ಮ ಶತಮಾನೋತ್ಸವದ ಆಚರಣೆ, sandur ಕುಮಾರಸ್ವಾಮಿ ದೇವಸ್ಥಾನದ ಅಂಚೆ ಲಕೋಟೆ ಬಿಡುಗಡೆ. ಗ್ರಾಮಸ್ಥರ ಸಮಸ್ಯೆ ಆಲಿಸಲು ಅಭಯಹಸ್ತ ಎಂಬ ವಿನೂತನ ಕಾರ್ಯಕ್ರಮ, ಸರ್ಕಾರದ ಯೋಜನೆಗಳ ಸದ್ಬಳಕೆ ಮಾಡಿಕೊಳ್ಳಲು ಸಚಿವರ ಕರೆ. ನಲ್ಲಚೆರುವು ಕೆರೆ ಆವರಣದಲ್ಲಿರುವ ಅಪ್ಪು ಪುತ್ಥಳಿ ಅವ್ಯವಸ್ಥೆ, ಪುತ್ಥಳಿಯನ್ನೇ ಬದಲಾಯಿಸಲು ಅಪ್ಪು ಸೇವಾ ಸಮಿತಿ ಆಗ್ರಹ. ವಾರ್ತೆಗಳ ವಿವರ. ಶ್ರೀಮತಿ ಬಸವರಾಜೇಶ್ವರಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಹಾಗೂ ಇತಿಹಾಸ ಪ್ರಸಿದ್ಧ sandur ಕುಮಾರಸ್ವಾಮಿ ದೇವಸ್ಥಾನದ ಅಂಚೆ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Ballari ನಗರದ ಬಿಪಿಎಸ್ಸಿ ಶಾಲೆಯ ಆವರಣದಲ್ಲಿಂದು ಶ್ರೀಮತಿ ಬಸವರಾಜೇಶ್ವರಿ ಅವರ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮ ಹಾಗೂ ಸಂಡೂರಿನ ಕುಮಾರಸ್ವಾಮಿ ದೇವಸ್ಥಾನದ ಅಂಚೆ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಉತ್ತರ ಕರ್ನಾಟಕದ ಅಂಚೆ ಇಲಾಖೆಯ ನಿರ್ದೇಶಕಿ ವಿ ತಾರಾ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಅಂಚೆ ಲಕೋಟೆಯನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು ಏನ್ ಹೇಳಿದ್ದಾರೆ ನೋಡಿ.
ಸ್ಮಾರಕ ಇರ್ಬೋದು, ಯಾವ ಒಕೇಶನ್ಗೆ ನಾವು ಸ್ಪೆಷಲ್ ಕವರ್ಸನ್ನು ರಿಲೀಸ್ ಮಾಡ್ತೀವಿ ಅಂತ ಕೂಡ ನಿಮಗೆಲ್ಲ ಈಗ ತಿಳಿದಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಭವ್ಯವಾದ ಒಂದು ದೇವಸ್ಥಾನ, ಪ್ರಾಚೀನ ಕಾಲದ ಶ್ರೀ ಕುಮಾರಸ್ವಾಮಿಯವರ ದೇವಸ್ಥಾನ ಈಗ ದಕ್ಷಿಣ ಭಾರತದಲ್ಲಷ್ಟೇ ಪ್ರಸಿದ್ಧವಾಗಿರ್ಬೋದು ಅಥವಾ ಕೆಲವರಿಗೆ ಗೊತ್ತಿರ್ಬೋದು. ಬಟ್ ಈಗ ಈ ಸ್ಪೆಷಲ್ ಕವರ್ ಮೂಲಕ ಇಡೀ ಜಗತ್ತಿಗೆ ಪ್ರಸಿದ್ಧವಾಗುತ್ತದೆ. ಈ ಒಂದು ಸ್ಪೆಷಲ್ ಕವರ್ ಬಗ್ಗೆ ಹೇಳಬೇಕು ಅಂದರೆ ಮಕ್ಕಳಿಗೋಸ್ಕರ ಒಂದು ಸಣ್ಣ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಇಷ್ಟ. ಕುಮಾರಸ್ವಾಮಿಯವರ ಒಂದು ಅಂಚೆ ಲಕೋಟೆ ಬಿಡುಗಡೆ ಮಾಡಿದ್ದೀವಿ ಇವತ್ತು. ಇದರ ಲಕೋಟೆ ಬಗ್ಗೆ ವಿವರಣೆ ಅಂತೂ ನಿಮಗೆ ಬ್ಯಾಕ್ ಸೈಡ್ ಆಫ್ the ಕವರಲ್ಲಿ ಸಿಗುತ್ತೆ. ತುಂಬ ಹೆಚ್ಚಿಗೆ ನಾವು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಬರಲ್ಲ, ಹಾಗಾಗಿ ಹಿಂದಿ, ಕನ್ನಡ ಮತ್ತು ನಮ್ಮ ಟ್ರೈಲಿಂಗ್ವಲ್ ಫಾರ್ಮ್ಯಾಟಲ್ಲಿ ಏನಿದೆ ಅದನ್ನು ಒಂದು ಸಂಕ್ಷಿಪ್ತವಾಗಿ ಒಂದು ಎಕ್ಸ್ಪ್ಲನೇಷನ್ ಅಬೌಟ್ that building ಅಥವಾ ವ್ಯಕ್ತಿ, ಫೇಮಸ್ ಪರ್ಸನಾಲಿಟೀಸ್, ಎಂಥ ಒಂದು ಕೊಡುಗೆ ಅವರದು ಸಮಾಜಕ್ಕೆ, ಇದನ್ನೆಲ್ಲ ಗುರುತಿಸಿ ಅಂಚೆ ಇಲಾಖೆ ಇದನ್ನು ಅಪ್ರೂವಲ್ ಅಂತ ಕೊಡುತ್ತೆ. ಇದೇ ಒಂದು ಸ್ಟ್ಯಾಂಪ್ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಒಂದು ಲೆಂತಿ ಪ್ರಾಸೆಸ್. ಪೋಸ್ಟೇಜ್ ಸ್ಟ್ಯಾಂಪನ್ನು ರಿಲೀಸ್ ಮಾಡಬೇಕಂದ್ರೆ ಬಹಳ ಲೆಂತಿ ಪ್ರಾಸೆಸ್ ಮತ್ತು it takes time, ಅದು ಸ್ವಲ್ಪ ಸಮಯ ಹೆಚ್ಚಿಗೆ ಬೇಕಾಗುತ್ತೆ. ಈಗ ಜನ್ಮ ಶತಮಾನೋತ್ಸವನ ನಾವು ಆಚರಿಸ್ತಾ ಇದ್ವಿ ಶ್ರೀಮತಿ ಬಸವೇಶ್ವರ ರಾಜೇಶ್ವರಿ. ಈ ಸಂದರ್ಭದಲ್ಲಿ ನಾವು ಕಾಯ್ತಾ ಕೂತ್ರೆ ಒಂದು ಪೋಸ್ಟೇಜ್ ಸ್ಟ್ಯಾಂಪ್ ಬರೋದು ತಡವಾಗ್ತದೆ. ಹಾಗಾಗಿ ಸ್ಟೇಟ್ ಲೆವೆಲಲ್ಲಿ ಒಂದು ಸ್ಪೆಷಲ್ ಕವರ್ನ ಅಪ್ರೂವ್ ಮಾಡಲಿಕ್ಕೆ ಚೀಫ್ ಪೋಸ್ಟ್ ಮಾಸ್ಟರ್ ಜನರಲ್ ಅವರಿಗೆ ಒಂದು ಪವರ್ಸ್ ಕೊಟ್ಟಿರ್ತಾರೆ. ಇಂಥದ್ರಲ್ಲಿ ನಾವು ಸುಮಾರು ಇವತ್ತು ನಾನು Ballari ವಿಸಿಟ್ ಮಾಡಿದಾಗ ಸುಮಾರು ಸ್ಪೆಷಲ್ ಕವರ್ಸ್ನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಹೀಗೆ ಒಂದು ಪ್ರತಿಯೊಂದು ಒಂದು ಪ್ರಸಿದ್ಧವಾಗಿರುವಂಥದ್ದು, ವಿಶಿಷ್ಟವಾಗಿರುವಂಥ ಒಂದು ಘಟನೆ ಇರ್ಬೋದು, ಇದನ್ನೆಲ್ಲ ನಾವು ಅಂಚೆ ಇಲಾಖೆಯವರು ರಿಲೀಸ್ ಮಾಡಿದಾಗ ಅದರಲ್ಲಿ ಎರಡು ಮುಖ್ಯವಾದ ಅಂಶಗಳೇನಪ್ಪ ಅಂತ ಹೇಳಿದ್ರೆ, ಒಂದು ಪ್ರಸಿದ್ಧವಾಗಿರೋದನ್ನ ನಾವು ಇನ್ನೂ ಒಂದಷ್ಟು ಪ್ರಸಿದ್ಧವಾಗಲಿಕ್ಕೆ ಎಲ್ರಿಗೂ ಪ್ರಚಾರಗೊಳಿಸ್ತೇವೆ. ಎರಡನೇದಾಗಿ ಇದು ಫಿಲಾಟಲಿ ಐಟಮ್. ಫಿಲಾಟಲಿ ಅಂದರೆ collection of stamps and covers ಅಂತ ಹೇಳಿದ್ರು. ಇದನ್ನ ಕಲೆಕ್ಟ್ ಮಾಡಬೇಕಾದ್ರೆ ಒಂದು ಥೀಮಲ್ಲೂ ಮಕ್ಕಳು ಕಲೆಕ್ಟ್ ಮಾಡ್ತಾರೆ. Especially this I am telling for the children. ಮಕ್ಕಳಿಗೆ ಈಗಾಗಲೇ ಮಕ್ಕಳು ಬಹುಶಃ ಫಿಲಾಟಲಿ ಕ್ಲಬ್ ಅಂತ ಇರ್ಬೋದು, ಶಾಲೆಯಲ್ಲಿ ಫಿಲಾಟಲಿ ಕ್ಲಬ್ ಇರ್ಬೋದು, ಅಥವಾ ದೀನ್ ದಯಾಳ್ ಸ್ಪರ್ಶ್ ಯೋಜನಾ ಅಂತ ಹೇಳಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು. ವರ್ಷಕ್ಕೊಮ್ಮೆ ಸ್ಕಾಲರ್ಶಿಪ್ ಕೊಟ್ಟು ನೀವು ಸ್ಟ್ಯಾಂಪ್ ಕಲೆಕ್ಷನ್ ಹವ್ಯಾಸನ ಇಲಾಖೆ ಪ್ರಮೋಟ್ ಮಾಡ್ಲಿಕ್ಕೋಸ್ಕರ ಮಕ್ಕಳನ್ನ ಐಡೆಂಟಿಫೈ ಮಾಡುತ್ತೆ, ಸೆಲೆಕ್ಟ್ ಮಾಡುತ್ತೆ. ಇದ್ರ ಬಗ್ಗೆ ನಾನು ನಮ್ಮ ಅಂಚೆ Ballari ವಿಭಾಗ ಶ್ರೀ ಚಿತ್ತಕೋಟೆ ಅವ್ರಿಗೆ ಖಂಡಿತ ಒಂದು ವರ್ಕ್ಶಾಪ್ ಮಾಡಲಿಕ್ಕೆ ಮತ್ತೆ ಒಂದು ಫಿಲಾಟಲಿ ವರ್ಕ್ಶಾಪು, ಒಂದು ಫಿಲಾಟಲಿ ಕ್ಲಬ್ ಮಾಡಲಿಕ್ಕೆ I will request SP Chitkote ಅವ್ರಿಗೆ. ಮಕ್ಕಳಿಗೆ ಬಹಳ ಒಂದು ನಾಲೆಜಬಲ್ ಮತ್ತೆ ಕಲೆಕ್ಟ್ ಮಾಡುವಂಥ ಒಂದು ಸ್ಟ್ಯಾಂಪ್ಸ್ ಇರ್ಬೋದು, ಕವರ್ಸ್ ಇರ್ಬೋದು, ಅದನ್ನ ಒಂದು ಥೀಮಲ್ಲೂ ಕೂಡ ನೀವು ತಂದು ಈ ರೀತಿ ಇವತ್ತು ಯಾರೋ ಎಕ್ಸಿಬಿಟ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಫಿಲಾಟಲಿಸ್ಟು ಬಹಳ ಒಂದು ಒಳ್ಳೆ ಕಲೆಕ್ಷನ್ನ ಎಕ್ಸಿಬಿಟ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನೀವು ಕೂಡ ಕಲೆಕ್ಟ್ ಮಾಡ್ಬೋದು.
ರಾಯದುರ್ಗ ತಾಲೂಕಿನಲ್ಲಿ ಈ ನಿರಾಳ್ ಫಿರ್ಕ ಇದೆ ಮಂಡಲ, ಅಲ್ಲಿ ರಾಯದುರ್ಗ ಅಂತ ಒಂದು ವಿಲೇಜು. ಮೊದಲು ಅದು Ballari ಜಿಲ್ಲೆನಲ್ಲಿತ್ತು, ಇವಾಗ ಅದು ಆಂಧ್ರ ಪ್ರದೇಶದಲ್ಲಿದೆ. ಅಲ್ಲಿ ಅವರು ಹುಟ್ಟಿ ಬಳ್ಳಾರಿನಲ್ಲಿ ಎಜುಕೇಷನ್ ತಗೊಂಡು ಇಂಗ್ಲೀಷ್ ಮೀಡಿಯಂನಲ್ಲೆಲ್ಲ ಓದಿ ನಮ್ಮ ರಾಯಚೂರಿನ ಲಿಂಗಸ್ಗೂರು ತಾಲೂಕದಲ್ಲಿ ಗೆಜ್ಜಲಗಟ್ಟ ಅಂತ ನಮ್ಮ ಜಾಗೀರ್ ಸಂಸ್ಥಾನದ ನಮ್ಮ ತಂದೆಯವರ ಜೊತೆ ಅವ್ರಿಗೆ ವಿವಾಹವಾಯಿತು. ಅದು ಗೊತ್ತಿದೆ ತಮಗೆ. ಇದು ನಮ್ಮ ಮದ್ರಾಸ್ ಪ್ರೆಸಿಡೆನ್ಸಿ ಇರೋದ್ರಿಂದ ಸ್ವಲ್ಪ ಫಾರ್ವರ್ಡ್. ಆದರೆ ನಮ್ಮ ನೈಜಾಮ್ ಸ್ಟೇಟು ಆಗಿನ ಕಾಲದಲ್ಲಿ ಬಹಳ ಹಿಂದುಳಿದಂಥ ಪ್ರದೇಶ. ನಮ್ಮನೆ ಜಾಗೀರ್ದಾರ್ ಇರೋದ್ರಿಂದ ಇವರಿಗೆ ಮದುವೆ ದಿವಸದಿಂದನೇ ಬುರ್ಕ ಹಾಕ್ಬಿಟ್ರು. ಅವರಿಗೆ ಪರ್ದ, ಅವ್ರು ಎಲ್ಲೂ ಹೊರಗೆ ಹೋಗಂಗಿಲ್ಲ, ಹೋದ್ರೆ ಬಟ್ಟೆ ಕಟ್ಕೊಂಡು ಹೋಗ್ಬೇಕು, ಜನರ ಹತ್ರ ಮಿಕ್ಸ್ ಆಗೋದು ಕಷ್ಟ ಆಗ್ತಿತ್ತು. ಆ ಸಮಯದಲ್ಲಿ ಅವರು ರೆಬಿಲಿಯನ್ ಆದ್ರು. ಅಲ್ಲಿ ಇಲ್ಲ, ನಾನು ಜನರ ಹತ್ರ ಮಿಕ್ಸ್ ಆಗ್ಬೇಕು, ನಾನು ಜನರ ವರ್ಗ ಜೊತೆ ಮೆರಿಬೇಕು ಅಂತೆಲ್ಲ ಪಬ್ಲಿಕ್ ಆಗಿ she became ಒಂಥರ ರೆಬಲೇ ಮನೆಯಲ್ಲಿ. ಯಾಕಂದ್ರೆ ಆ ಟ್ರೆಡಿಷನಲ್ ನೈಜಾಮ್ ಸಿಸ್ಟಮನ್ನ ಬ್ರೇಕ್ ಮಾಡಿದ್ರು ಅಲ್ಲಿ. ಆಮೇಲೆ ತಮಗೆ ಗೊತ್ತಿದೆ ರಜಾಕಾರ್ ಮೂವ್ಮೆಂಟು, ರಜಾಕಾಮರಲ್ಲಿ, ರಜಾಕಾರ್ ಮೂವ್ಮೆಂಟ್ ಅಲ್ಲಿ ನಮ್ಮ ಇಡೀ ಮನೆಯನ್ನೇ ಲೂಟ್ ಮಾಡಿ ಹೋಗ್ಬಿಟ್ರು ರಜಾಕಾರ್ಸ್ ಬಂದು. ಅವಾಗ ನಮಗೆ ಲೈಫ್ ಥ್ರೆಟ್ ಇದ್ದದಕ್ಕೆ ನಮ್ಮ ಮದರು, ನಮ್ಮ ಫಾದರು, ನಮ್ಮ ಭೂಪಾಲ್ ಅವರು ಇನ್ನು ಹೊಟ್ಟೆನಲ್ಲಿದ್ದ, ಅವನು ಕರ್ಕೊಂಡು ತುಂಗಭದ್ರಾ ನದಿನ ಕ್ರಾಸ್ ಮಾಡ್ಕೊಂಡು ಬಂದು ಬಳ್ಳಾರಿಗೆ ಬಂದು ಸೆಟ್ಲ್ ಆದ್ರು. ಯಾಕಂದ್ರೆ Ballari was under the Madras Presidency, there was no problem here. But in Raichur the constant Razakar movement was always there. Their main habit was to loot. ನಮ್ಮ ಮನೇನ they looted the whole house, including ಒಂದು ಸ್ಮಾಲ್ ಗ್ಲಾಸ್ ಸಹಿತ ಹೊತ್ಕೊಂಡು ಹೋಗಿದ್ದಾರೆ, ಗನ್ನುಗಳನ್ನ ಎಲ್ಲ ಹೊತ್ಕೊಂಡು ಹೋದ್ರು. ಹೋಗ್ಲಿ ಬಿಡಿ. ಇದಾದ ನಂತರ ಆಮೇಲೆ ರಜಾಕಾರ್ ಮೂವ್ಮೆಂಟ್ ಮುಗೀತು. ಆಮೇಲೆ ಫ್ರೀಡಮ್ ಮೂವ್ಮೆಂಟು ಹೈದರಾಬಾದಲ್ಲಿ ಅಷ್ಟು ಜಾಸ್ತಿ ಇರಲಿಲ್ಲ, ಆದರೂ ಫ್ರೀಡಮ್ ಮೂವ್ಮೆಂಟ್ ಅಲ್ಲಿದ್ರು. ಇದನ್ನ ನೋಡಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನವರು 57ರಲ್ಲಿ ಅವರಿಗೆ ಮಾನ್ವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಕೊಟ್ಟರು. ಅವಾಗ ಗೊತ್ತಿರ್ಬೇಕು, ಕಾಂಗ್ರೆಸ್ ಟಿಕೆಟ್ ಅಂದ್ರೆ 100% ವಿಕ್ಟ್ರಿ ಅಂತ. ಅವರಿಗೆ ಮಾನ್ವಿಯಿಂದ ಕೊಟ್ಟರು. ನಾವು ಲಿಂಗಸ್ಗೂರು ತಾಲೂಕು ಇದ್ರು ಮಾನ್ವಿ ಕ್ಷೇತ್ರ, ಯಾಕಂದ್ರೆ ನಮ್ಮ ಹಳ್ಳಿಗಳು ಮಾನ್ವಿ ಕ್ಷೇತ್ರಕ್ಕೆ ಹೋಗಿತ್ತು, ಅದಕ್ಕೆ ನಮ್ಗೆ ಟಿಕೆಟ್ ಕೊಟ್ಟರು. ಆಮೇಲೆ ಅವ್ರಿಗೆ ಈಸಿಯಾಗಿ ಎಲೆಕ್ಟ್ ಆದರು. 62ನಲ್ಲೂ ಎಲೆಕ್ಟ್, ಸ್ಟೇಟಲ್ಲಿ ಹೈಯೆಸ್ಟ್ ಮೆಜಾರಿಟಿ, ಆಮೇಲೆ 67ನಲ್ಲೂ MLA ಆದರು. ಆ ಸಮಯದಲ್ಲೇ ವೀರೇಂದ್ರ ಪಾಟೀಲ್ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಮತ್ತು ಮೈನರ್ ಇರಿಗೇಷನ್ ಮಂತ್ರಿಯಾಗಿ ಸರ್ವ್ ಮಾಡಿದ್ರು. ಆಗಿನ ಕಾಲದಲ್ಲಿ the problem for MLA, there is a book published by the government of Karnataka as a ಸಂಸದೀಯ ಪಟುಗಳು ಅಂತ ಒಂದು ಮಾಡಿದ್ರು. ಅದನ್ನು ತೋರಿಸ್ತೀನಿ ನಿಮಗೆ. The madam is speaking in assembly, ನನಗೊಂದು ಟ್ರ್ಯಾಕ್ಟರ್ ಕೊಡಿ, ಮಾನ್ವಿಗೆ ಒಂದೆರಡು ಟ್ರ್ಯಾಕ್ಟರ್ಗಳು ಕಳಿಸಿ ಅಂತ. ಏನ್ ಟ್ರ್ಯಾಕ್ಟರ್ ಅಂದ್ರೆ, ಆಗಿನ ಕಾಲದಲ್ಲಿ ತುಂಗಭದ್ರಾ ಡ್ಯಾಮ್ ಅನ್ನ ನೆಹರು ಅವರು ಇನಾಗ್ರೇಟ್ ಮಾಡ್ಬೋದ್ರು, ಕೆನಾಲ್ ಮೇನ್ ಸಿಸ್ಟಮ್ ಬಂತು, ಹಳ್ಳಿಗಳಲ್ಲಿ ನೀರು ಫೀಲ್ಡಿಗೆ ಹೋಗ್ತಿರ್ಲಿಲ್ಲ. There were no field channels, there was no distribution. ಸುಮ್ಮನೆ ನೀರು ಹರಿತಾ ಇದೆ ಅಂದ್ರೆ ನಾವು ಫೀಲ್ಡಿಗೆ ಹೋಗ್ಬೇಕಲ್ಲ. ಆ ಫೀಲ್ಡಿಗೆ ತಗೊಂಡು ಹೋಗ್ಲಿಕ್ಕೆ ಆಗಿನ ಕಾಲದಲ್ಲಿ ಟ್ರ್ಯಾಕ್ಟರ್ಗಳೆಲ್ಲ ಇಂಡಿಯಾದಲ್ಲಿ ಟ್ರ್ಯಾಕ್ಟರ್ಗಳನ್ನ ಇಂಪೋರ್ಟ್ ಮಾಡಕ್ ದುಡ್ಡಿಲ್ಲ. ಆ ಸಮಯದಲ್ಲಿ ರಷ್ಯಾದವರು ನಮ್ಮ ಕರ್ನಾಟಕಕ್ಕೆ ಎಷ್ಟೋ ದೊಡ್ಡ ದೊಡ್ಡ ಚೈನ್ ಟ್ರ್ಯಾಕ್ಟರ್ಗಳನ್ನ ಕೊಟ್ಟಿದ್ರು. ಅವಾಗ ನಾವು ರಾಯಚೂರಿಗೆ ಜಗಳಾಡ್ಬೇಕು, CM ಹತ್ರ ಹೋಗಿ, ಸರ್ ನನ್ನ ಮಾನ್ವಿಗೆ ಒಂದು 4 ಚೈನ್ ಟ್ರ್ಯಾಕ್ಟರ್ ಕೊಡಿ, ಅದನ್ನ ತಗೊಂಡು ನಮ್ಮ ರೈತರು ಅದನ್ನು ಉಪಯೋಗಿಸ್ಕೊಳ್ತಾರೆ, ಅದನ್ನ ಬಾಡಿಗೆ ಕೊಡ್ತೀವಿ ನಾವು, ರೈತರಿಗೆ ನೀರು ಹಾಯಿಸ್ಬೋದು ಅಂತ. ಈ ಒಂದು 5 ವರ್ಷ ಇದೇ ಫೈಟಿಂಗ್, ಹೇಗೆ ನೀರು ಹರಿಸಬೇಕು, that's called field. ಎಲ್ಲರಿಗೂ ಗೊತ್ತಿರ್ತದೆ ಎಷ್ಟು ಪ್ರಾಬ್ಲಮ್ ಅಂತ. ಇವಾಗ ಸಮೃದ್ಧಿಯಾಗಿದೆ ರಾಯಚೂರು, ಬಳ್ಳಾರಿ, ಸಿಂಧನೂರು ಎಲ್ಲಾ area. It is highly irrigated place.
ಸೊ ಆ ಥರ ಅವರು ಬಹಳ ಕೆಲಸಗಳು ಮಾಡಿದ್ರು. ಒಂದು ಟ್ಯಾಗೋರ್ ಮೆಮೋರಿಯಲ್ ಸಂಸ್ಥೆ ಅಂತ ಇದೆ, ನೀವು ರಾಯಚೂರಲ್ಲಿ ಯಾರು ಇದ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನ ಅವರು ಫಸ್ಟ್ ಪ್ರೆಸಿಡೆಂಟ್, ಅದು ಪ್ರೆಸಿಡೆಂಟ್ ಆಗಿ ಸ್ಥಾಪನೆ ಮಾಡಿ ಅಲ್ಲಿದ್ದವರಿಗೆ ಬಿಟ್ಟು ಬಂದಿದ್ದಾರೆ. ಇವತ್ತು ಅಮ್ಮವ್ರು ಹೋಗಿ ನಾವೇನಲ್ಲಿ ಕೂತಿಲ್ಲ ಅಲ್ಲಿ ಸಂಸ್ಥೆನಲ್ಲಿ ನಮ್ಗೆ ಅಧ್ಯಕ್ಷಗಿರಿ ಕೊಡು ಅಂತ. ಇವತ್ತು ದೊಡ್ಡ ಸಂಸ್ಥೆ ಆಗಿದೆ. ಆಗಿನ ಕಾಲದಲ್ಲಿ ಅಗ್ರೋ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡ್ಬೇಕಂತ, ರಾಯಚೂರು ಅಂದ್ರೆ ಅಗ್ರಿಕಲ್ಚರ್ ಕಾಲೇಜ್, ಅದಕ್ಕೆ ನಮ್ಗೆ ಅಗ್ರೋ ಇಂಜಿನಿಯರಿಂಗ್ ಕಾಲೇಜನ್ನ ಅಲ್ಲಿ ಸ್ಥಾಪನೆ ಮಾಡಿ ಆಗಿನ ಜಗಜೀವನ್ ರಾಮ್ ಅವ್ರು ಹೆಲಿಕಾಪ್ಟರ್ ಬಂದ್ರು ರಾಯಚೂರಿಗೆ. ಎಲ್ಲ ಜನ ಹೆಲಿಕಾಪ್ಟರ್ ಅಂದ್ರೆ ಯಪ್ಪೋ ಒಂದು ತರ ದೊಡ್ಡ ಜಾತ್ರೆ. ಅವರು ಬಂದು ಅದನ್ನ ಫೌಂಡೇಶನ್ ಹಾಕಿದ್ರು. ಇವತ್ತು ಅದು ಯೂನಿವರ್ಸಿಟಿ ಆಗಿದೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ. ಈ ತರ ಬಹಳಷ್ಟು ಕೆಲಸಗಳು. Second 5 year plan Jawaharlal Nehru, ಪ್ರತಿಯೊಂದು ಊರಿಗೆ ಸ್ಕೂಲ್ ಕಟ್ಟಬೇಕು, ಪ್ರತಿಯೊಂದು ಊರಿಗೆ ಆಸ್ಪತ್ರೆ ಕಟ್ಟಬೇಕು, ಪ್ರತಿಯೊಂದು ಊರಿಗೆ ಒಂದು ಪಂಚಾಯತಿ ಹಾಲ್, ಇವೆಲ್ಲ those are the schemes at that time. ಅವಾಗ ನಮ್ಮ ಮದರ್ ಏನ್ ಹೇಳ್ತಿದ್ರು ಅಂದ್ರೆ, ನಾನು ಬೆಂಗಳೂರಿಗೆ ಹೋಗೋದೇ ಬೇಕಾಗಿಲ್ಲ ಡಾಕ್ಟ್ರೆ, ನಾನು ಡಾಕ್ಟರ್ ಆಗಿರ್ಲಿಲ್ಲ ಮಹಿಪಾಲು, ನಮ್ಮ DC ಅವ್ರ ಹತ್ರ ಹೋದ್ರೆ ನನಗೆಲ್ಲ ಕೆಲಸಗಳನ್ನ ಅವರೇ ಮಾಡ್ಕೊಡ್ತಿದ್ರು. ಜಿಲ್ಲೆಯ deputy commissioner used to do every work of the poor people. You need not go to Bangalore, beg a minister, chief minister ಹೋಗಿ ಹೇಳೋ ಯಾವ ಇರಲಿಲ್ಲ. That means it is an autonomous this thing.
Karatagi ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮಗಳ ಕುಂದುಕೊರತೆಗಳನ್ನು ಪರಿಹರಿಸುವಂತಹ ನಿಟ್ಟಿನಲ್ಲಿ ಅಭಯ ಹಸ್ತ ಎನ್ನುವಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಅಭಯ ಹಸ್ತ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವ ಶಿವರಾಜ್ ತಂಗಡಗಿ, ಚುನಾವಣೆಗೆ ಮುಂಚಿತವಾಗಿ ನೀಡಿದ 5 ಭರವಸೆಗಳನ್ನು ನಮ್ಮ ಸರ್ಕಾರ ಯಶಸ್ವಿಯಾಗಿ ಜಾರಿಗೊಳಿಸಿದೆ. ನಿಮ್ಮ ಗ್ರಾಮದಲ್ಲಿ ಇನ್ನೂ ಯಾರಿಗೆ 2000 ಹಣ ಖಾತೆಗೆ ಜಮಾ ಆಗಿಲ್ಲ ಅಂತ ಫಲಾನುಭವಿಗಳಿಗೆ ಜನವರಿ 31ರ ಒಳಗಾಗಿ ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮರ್ನಾಳಹಳ್ಳಿ ಗ್ರಾಮದ ಎಲ್ಲ ಹಿರಿಯರಿಗೆ ನಿಮಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಯಾಕಂದ್ರೆ ಈ ಸತಿ ನನಗೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತವನ್ನು ಕೊಡೋದ್ರ ಮುಖಾಂತರ ನನಗೊಂದು ಶಕ್ತಿ ಕೊಡುವಂತ ಕೆಲಸವನ್ನ ತಾವು ಮಾಡಿದ್ದೀರಿ. ಅದಕ್ಕೆ ಮರ್ನಾಹಳ್ಳಿಯ ಎಲ್ಲ ಜನತೆಗೆ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಂದಿದ್ದೀನಿ. ತಾವು ಅನ್ಬೋದು, ಏನ್ ಸರ್ ಇಷ್ಟು ಲೇಟ್ ಆಗಿ ಬಂದಿರಿ ಅಂತ. ಲೇಟ್ ಆಗಿದೆ ನಿಶ್ಚಿತವಾಗಿ. ಯಾಕೆ ಆಗಿದೆ ಲೇಟ್ ಅಂದ್ರೆ, ನೀವು ಮರ್ನಾಹಳ್ಳಿಯವರು ನನಗೆ ಬೇರೆ MLA ಮಾಡಂಗಿಲ್ಲ.
ನಾನು 3 ಸತಿ ಈ ಕ್ಷೇತ್ರದಾಗ ಗೆದ್ದಿನಿ, ಗೆದ್ದುಗಳನ್ನೇ ಮಂತ್ರಿ ಮಾಡಿಬಿಟ್ಟಿನಿ ನೀವು. ಹಿಂಗಾಗಿ ನನಗ ಬರಕ್ 6 ತಿಂಗಳು ಲೇಟ್ ಆಯ್ತು. ಎಲ್ಲ ಎರಡು ಇಲಾಖೆ ಜವಾಬ್ದಾರಿ ನನಗೆ ವಹಿಸಿರೋದ್ರಿಂದ ನನಗೆ ಸ್ವಲ್ಪ ತಡ ಆಯ್ತು. ತಡ ಆದ್ರೂ ಪರವಾಗಿಲ್ಲ, ನಾನು ಪ್ರತಿಯೊಂದು ಗ್ರಾಮಕ್ಕೆ ಭೇಟಿಯನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ. ಗ್ರಾಮಕ್ಕೆ ಭೇಟಿ ಕೊಡೋದು ಅಷ್ಟೇ ಅಲ್ಲ, ಈಗಾಗಲೇ ನನ್ನ ಕ್ಷೇತ್ರಗಳು 32 ಪಂಚಾಯತಿಗಳು ಇದಾವೆ. 32 ಪಂಚಾಯತಿ ಒಳಗ 25ರಿಂದ 26 ಪಂಚಾಯತಿ ಭೇಟಿ ಕೊಟ್ಟಿದ್ದೆ. ಅಂದ್ರೆ ಕ್ಷೇತ್ರದ 80% ಅಷ್ಟು ನಾನು ಭೇಟಿ ಕೊಟ್ಟಿದ್ದೀನಿ. ಕ್ಷೇತ್ರದೊಳಗೆ ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟಿದ್ದೀನಿ. ಎಲ್ಲ ಗ್ರಾಮಕ್ಕೂ ಭೇಟಿಯಾಗಿ ನಾನು ಯಾವ ರೀತಿ ಓಟನ್ನು ಕೇಳಲಿಕ್ಕೆ ನಾನು ಗ್ರಾಮಕ್ಕೆ ಹೋಗಿದ್ದೆ, ಅದೇ ರೀತಿ ಗೆದ್ದ ಮೇಲೇನು ನಿಮ್ಮ ಭೇಟಿಗೆ ಬಂದಿದ್ದೀನಿ. ಅದಕ್ಕೆ ಮೊದಲು ಅಭಿನಂದನೆಗಳು. ಅದಾದ ಮೇಲೆ ನನಗೆ ಆರಾಧನೆಗಿಂತಲೂ ಊರಿನ ಸಮಸ್ಯೆ, ವಾಸ್ತವ ಸಮಸ್ಯೆ ಏನಿದೆ ಅನ್ನೋದನ್ನ ನೀವು ನನ್ನ ಗಮನಕ್ಕೆ ತಂದ್ರೆ ಇಲ್ಲೇ ತತ್ಕ್ಷಣ ಯಾವ ಬಗೆಹರಿಸೋಕೆ ಸಾಧ್ಯತೆ ಅವನು ಬಗೆಹರಿಸುವಂತ ಕೆಲಸವನ್ನ ಮಾಡ್ತೀವಿ. ಅದರ ಜೊತೆಗೆ ಏನು ಸಮಸ್ಯೆ ಇದೆ, ಈಗಾಗಲೇ ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ನನ್ನ ಹತ್ರ ಕೊಟ್ಟಿದ್ದೀನಿ. ಆದ ತಕ್ಷಣ ಯಾವ ನೀವು ಅಕ್ರಮ ಸಕ್ರಮದೊಳಗ ಸಮಿತಿಯೊಳಗ ಅಪ್ಲಿಕೇಶನ್ ಹಾಕಿದ್ದೀರಿ, ಅವು ಎಲ್ಲವೂ ಅಕ್ರಮ ಸಕ್ರಮದೊಳಗೆ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತೀವಿ. ಇದು ಯಾರಪ್ಪ ಅಂತಂದ್ರೆ ಇನ್ನೂ ಒಂದು ವಾರ 15 ದಿವಸ ಅಕ್ರಮ ಸಕ್ರಮ ಸಮಿತಿ ಆಗುತ್ತೆ.
ನಲ್ಲಚೆರುವು ಆವರಣದಲ್ಲಿರುವ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಹಾಳಾಗಿದ್ದು ಅದನ್ನ ಬದಲಾಯಿಸಲು ಒತ್ತಾಯಿಸಿ ಅಪ್ಪು ಸೇವಾ ಸಮಿತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. Ballari ನಗರದ ನಲ್ಲಚೆರುವು ಕೆರೆಯ ಬಳಿಯಲ್ಲಿ ಸ್ಥಾಪಿಸಲಾದ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ತನ್ನ ಬಣ್ಣ ಕಳೆದುಕೊಂಡು ವಿರೂಪಗೊಂಡಿದೆ. ಅದನ್ನ ನೋಡಲಾಗದ ಸ್ಥಿತಿ ನಿರ್ಮಾಣಗೊಂಡಿದೆ. ಈ ನಿಟ್ಟಿನಲ್ಲಿ ಪುತ್ಥಳಿಯನ್ನ ಬದಲಾಯಿಸಬೇಕು ಎಂದು ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮುಖಂಡರು ಏನು ಹೇಳಿದ್ದಾರೆ ನೋಡಿ.
ಅಖಿಲ ಕರ್ನಾಟಕ ಯುವ ಅಪ್ಪು ಸೇವೆ ಸಮಿತಿ ಅಧ್ಯಕ್ಷ ರವಿಕುಮಾರ್ ಮಾತಾಡ್ತಿರೋದು. ಸರ್, ನಮ್ದು ಏನು ವಿಷಯ ಅಂತಂದ್ರೆಗಿನ, ಈ ಇತ್ತೀಚೆಗೆ ಒಂದು ವರ್ಷ ಕೆಳಗಡೆ ಇಲ್ಲಿ ನಲ್ಲಚೆಲುವು ಪ್ರದೇಶದಲ್ಲಿ ಸ್ಟೇಡಿಯಂ ಹಿಂದ್ಗಡೆ ಪುನೀತ್ ರಾಜ್ಕುಮಾರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ರು ಹೊಸದಾಗಿ. ಇವಾಗ ಅಲ್ಲಿ ಸ್ವಚ್ಛತೆ, ಸುತ್ತಮುತ್ತ ಸ್ವಚ್ಛತೆ ಮೇನ್ ಅದೇ ಇಲ್ಲ. ಸಂಜೆ ಆದ ತಕ್ಷಣ ಅಲ್ಲಿ ಒಂಥರ ಅಕ್ರಮ ಚಟುವಟಿಕೆಗಳು ಜಾಸ್ತಿ ನಡೀತಾ ಇದ್ದಾವೆ. ಅದರಲ್ಲಿ ಪುನೀತ್ ಪುತ್ಥಳಿ ಏನಾಗಿದೆ ಅಲ್ಲ, ಅದು ಈ ಬಿಸಿಲಿಗೆ ಸ್ವಲ್ಪ ಕಲರ್ ಶೇಡ್ ಆಗಿ ಟೋಟಲಿ ಒಂಥರ ನಮಗೆ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಆ ಪುತ್ಥಳಿ ನೋಡೋದಾಗಿಂದ. ಹಾಗಾಗಿ ಆದಷ್ಟು ಬೇಗ ಯಾರು ಸಂಬಂಧಪಟ್ಟ ಇಲ್ಲಿ ಮುನ್ಸಿಪಾಲ್ಟಿಗೆ ಹೋದ್ರೆಗಿನ DC office ಅಂತಾರೆ, DC office ಹೋದ್ರೆ ಯಾರು ಅರಕೆ ಉತ್ತರ ಕೊಡ್ತಾ ಇದ್ದಾರೆ ಇಲ್ಲಿ. ಆದಷ್ಟು ಬೇಗ ಅದು ಯಾರ್ಯಾರೇ ಆಗಿರಲಿ ಸಂಬಂಧಪಟ್ಟವರು ಆದಷ್ಟು ಬೇಗ ಪುತ್ಥಳಿನ ಸರಿಪಡಿಸಿ ಸುತ್ತಮುತ್ತಲಿನ ಜಾಗ ಸ್ವಚ್ಛಗೊಳಿಸಿ, ಸ್ವಲ್ಪ ಕುಟುಂಬ ಯಾರೇ ಆಗಲಿ ಹೋಗ್ತಿರ್ತಾರೆ ಜನಗಳು, ಸ್ವಲ್ಪ ಅವ್ರಿಗೂ ಕೂಡ ಸ್ವಲ್ಪ ಸ್ವಚ್ಛ ಇದ್ರೆ ತಾನೇ ಹೋಗೋದು, ಸ್ವಚ್ಛ ಇಲ್ಲ ಅಂದ್ರೆ ಯಾರು ಹೋಗಲ್ಲ. ಆದಷ್ಟು ಬೇಗ ಸ್ವಲ್ಪ ಕ್ರಮ ಕೈಗೊಳ್ಳಬೇಕೆಂದು ನನ್ನಲ್ಲಿ ವಿನಂತಿ. ಕರೆಕ್ಟ್ ಇವತ್ತೇ ಮೊನ್ನೆ 21ನೇ ತಾರೀಕಿಗೆ ಒಂದು ವರ್ಷ, ಜನವರಿ 21ಕ್ಕೆ. ಇದು ಆಲ್ಮೋಸ್ಟ್ ಎಲ್ಲ ಒಂದು 4-5 ತಿಂಗಳಾಗಿತ್ತು. ಅವಲ್ಲೇ ಸ್ಟಾರ್ಟಿಂಗ್ ಏನು ಮಾಡಿದ್ರು ಅವಾಗ ಮಾಡಿದ್ದೆ. ಅವ್ರು ಅವಸರಕ್ಕೆ ಏನು ಮಾಡಿದ್ರು ಗೊತ್ತಿಲ್ಲ ಪುತ್ಥಳಿ. ಎದಕ್ಕಂದ್ರೆ ಆ್ಯಕ್ಚುಲಿ ನಾವು ನಮಗೆ ಸ್ವಲ್ಪ ಆಸೆ ಏನು, ನಮ್ಮ ಪುತ್ಥಳಿ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಆಗಿದೆ ಅಲ್ಲ, ಸ್ಥಾಪನೆ ಆಗಿದೆ ಅಂತ ಖುಷಿ ಇತ್ತು. ಬಟ್ ಇವಾಗ ಸ್ವಲ್ಪ ಅದನ್ನ ನೋಡ್ತಾ ಇದ್ರೆ ಸ್ವಲ್ಪ ಮನಸ್ಸಿಗೆ ಎಲ್ಲರಿಗೂ ಬೇಜಾರಾಗಿದೆ. ಇನ್ನು ಮಾರ್ಚ್ 17ಕ್ಕೆ ಬರ್ತಡೇ ಒಂದು ಹತ್ರ ಬರ್ತಾ ಇದೆ. ಆದಷ್ಟು ಬೇಗ ಸ್ವಲ್ಪ ಸ್ವಚ್ಛಗೊಳಿಸಿ ಸ್ವಲ್ಪ ಅದಕ್ಕಂಗೆ ಹೂನಾರ ಹಾಕಕ್ಕೆ ಏನೋ ವ್ಯವಸ್ಥೆ ಮಾಡಿಕೊಡ್ಬೇಕಂತಂತೇಳಿ ವಿನಂತಿ.
ಸೊ ನಮಸ್ಕಾರ. ಸೊ ಒಂದು ದುಃಖದ ಸಂಗತಿ ಇವತ್ತು ಏನಿಲ್ಲ, ಹಿಂದಿನ ವರ್ಷ ನಮ್ಮ ಪುನೀತ್ ಅವರ ಒಂದು ಪುತ್ಥಳಿ ಅನಾವರಣ ಮಾಡಿ ಜಿಲ್ಲಾಧಿಕಾರಿಗಳು ಪವನ್ ಕುಮಾರ್ ಮಾಲಪಾಟಿ ಸಾಹೇಬರು ಅತಿ ಉತ್ಸಾಹದಿಂದ ಎಲ್ಲರಿಗೂ ಸಂತೋಷಕರವಾಗ ಅವತ್ತೆಲ್ಲ ಭಾಳ ವಿಜೃಂಭಣೆಯಿಂದ ನಾವು ಉದ್ಘಾಟನೆ ಮಾಡಿದ್ವಿ. ಸೊ ಒಂದು ವರ್ಷ ಆಯಿತು. ಅಷ್ಟರೊಳಗಡೆ ಸ್ವಲ್ಪ ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಅದು ನಿರ್ಮಿತ ಕೇಂದ್ರ ಏನೋ ಅವ್ರನ್ನ ವ್ಯವಸ್ಥೆ ಮಾಡಿರೋದು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದಕ್ಕೆ ಸ್ವಲ್ಪ ಸೂಕ್ತ ವ್ಯವಸ್ಥೆಯನ್ನು ಮಾಡಿ ಆಮೇಲೆ ಸುತ್ತಮುತ್ತ ರಕ್ಷಣೆ ಮತ್ತು ಅಲ್ಲಿ ಪಾರ್ಕ್ ವ್ಯವಸ್ಥೆ, ಆ ಪುತ್ಥಳಿಯನ್ನು ರಕ್ಷಣೆ ಮಾಡಬೇಕು. ಸೊ ಮುಂದಿನ ತಿಂಗಳು ಪುನೀತ್ ಅವರ ಹುಟ್ಟುಹಬ್ಬ ಇದೆ. ಅಷ್ಟರೊಳಗಡೆನೆ ಪಾಲಿಕೆ ಆಗಲಿ ಅಥವಾ ನಿರ್ಮಿತ ಕೇಂದ್ರ ಆಗಲಿ ಅಧಿಕಾರಿಗಳು ಗಮನ ಹರಿಸಿ ಇದೇ ರೀತಿಯಾಗಿ ಮಹಾನ್ ಪುರುಷರ ಪುತ್ಥಳಿಗಳು ಅಲ್ಲಲ್ಲಿ ಇದೆ, ಅಂಥವುಗಳನ್ನು ತಕ್ಷಣ ಎಚ್ಚೆತ್ತುಕೊಂಡು ಅವನ್ನ ಸ್ವಚ್ಛತೆ ಮಾಡಿ ಕಾಪಾಡಬೇಕಂತ ಮನವಿ ಮಾಡ್ತೀನಿ.
ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿಯ ವತಿಯಿಂದ ಸರ್ ಇವತ್ತು ಅಧ್ಯಕ್ಷರು ರವಿಕುಮಾರ್ ಮತ್ತು ಸಂಸ್ಥಾಪಕ ಅಧ್ಯಕ್ಷರು JB Manjunath ಅವರು ಇದ್ದಾರೆ. ಇವತ್ತು ನಾವು ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರ ಪಾಲಿಕೆಯ ಆಯುಕ್ತರಿಗೆ ಒಂದು ಮನವಿಯನ್ನು ಸಲ್ಲಿಸಿದೆ ಸರ್. ಏನಂದರೆ ಇವತ್ತು 7 ಕೋಟಿ ಜನರ ಮನಸ್ಸು ಗೆದ್ದ ಏಕೈಕ ವ್ಯಕ್ತಿ ಯಾರಂದರೆ ಅದು ಪುನೀತ್ ರಾಜ್ಕುಮಾರ್ ಸರ್. ಅಜಾತ ಶತ್ರು. ಅವರು ಪುತ್ಥಳಿಯನ್ನು ಅಲ್ಲಿ ಸ್ಟೇಡಿಯಮಲ್ಲಿ ಹೋದ ವರ್ಷ ಸ್ಥಾಪನೆ ಮಾಡಿದ್ದಾರೆ. ಆದರೆ ಇವತ್ತಿನ ದಿನ ಅಲ್ಲಿ ಸ್ವಚ್ಛತೆ ಇಲ್ಲ. ಬೀದಿ ನಾಯಿಗಳು, ಹಂದಿಗಳು ಅಡ್ಡಾಡಿ ಒಂದು ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ ಜನ ಏನಂತಿದ್ದಾರೆ ಅಂದರೆ, ಅವತ್ತಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ದೀವಿ ಸರ್, ಅಲ್ಲಿ ಬೇಡ, ಇಲ್ಲಿ ಮೋತಿ ಸರ್ಕಲ್ ಆಗಿರ್ಬೋದು, ಸಂಗಮ್ ಸರ್ಕಲ್ ಆಗಿರ್ಬೋದು, ಅಲ್ಲ ಅಂಥ ಕಡೆ ಮಾಡ್ರಿ ಸರ್ ಅಂತ ಹೇಳಿದ್ರು ಕೂಡ ಅವತ್ತಿನ ದಿನ ನಮ್ಮ ಮಾತು ಕೇಳದೆ, ಯುವ ಅಪ್ಪು ಸೇವಾ ಸಮಿತಿಯ ಮಾತು ಕೇಳದೆ ಅಲ್ಲಿ ಹೋಗಿ ಇದು ಮಾಡಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಇವತ್ತು ನಾವು ನಮ್ಮ ಅಖಿಲ ಕರ್ನಾಟಕ ಯುವ ಅಪ್ಪು ಸೇವಾ ಸಮಿತಿಯಿಂದ ಒಂದೇ ಕೇಳ್ತೀವಿ, ಪುತ್ಥಳಿಯ ಏನು ಒಂದು ಡೆವಲಪ್ಮೆಂಟ್ಗಾಗಿ ಇವಾಗ ಒಂದು ವರ್ಷ ಅವರು ಬರ್ತಡೇ ಬರ್ತಾ ಇದೆ, ಅವ್ರ ನೆನಪಿನ ನಾವು ಮಾಡ್ಕೋಬೇಕು. ಪುತ್ಥಳಿ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ವಚ್ಛತೆ ಬಗ್ಗೆ ನಮಗೇನ ಜವಾಬ್ದಾರಿನ ಕೊಡಿ, ಇಲ್ಲ ತಾವೇ ಜವಾಬ್ದಾರಿನ ತಗೊಂಡು ತಾವು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಉಗ್ರ ಹೋರಾಟನೇ ಮಾಡ್ತೀವಿ. ಯಾಕೆಂದರೆ ಅವರು ಒಂದು ರಾಜ್ಯದ ಜನರ ಇವತ್ತು ಅವರು ಮನಸ್ಸಲ್ಲಿ ಇದ್ದಾರೆ. ಅಂಥ ಮಹಾನುಭಾವ ವ್ಯಕ್ತಿಯನ್ನು ಒಂದು ಈ ಥರ ಪರಿಸ್ಥಿತಿ ಬಂದಿದೆ ಅಂದರೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ತಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ, ತಾವು ಎಚ್ಚರಿಕೆಯನ್ನು ನೀಡ್ಕೊಂಡು ಇವತ್ತು ನಾವು ಮಾಡಿರೋದು ಡೆವಲಪ್ಮೆಂಟ್ ಆಗಿರ್ಬೋದು, ಒಳ್ಳೆತನದಿಂದ ಅವರು ಪುತ್ಥಳಿಯನ್ನು ನಮಗೆ ಅವಕಾಶ ಕೊಡಬೇಕಂತೇಳಿ ತಮ್ಮ ಮೂಲಕ ನಾನು ಹೇಳೋಕೆ ಇಚ್ಛೆಪಡ್ತೀನಿ.
ಸಂವಿಧಾನ ಪಿತಾಮಹ ಡಾಕ್ಟರ್ BR Ambedkar ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷ ಎಂದು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಹೇಳಿದರು. ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದಲ್ಲಿ ಪಕ್ಷದ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗಾಂವ್ ಚಲೋ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಅವರು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ 1.5 ಲಕ್ಷ ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಎಂದರಲ್ಲದೆ, ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾಗ ಕಾಂಗ್ರೆಸ್ನವರು ಸೋಲಿಸಿದ್ದರು. ಇಂದು ಅಂಬೇಡ್ಕರ್ ಮೇಲೆ ಪ್ರೀತಿ ಅಭಿಮಾನ ಇದೆ ಎಂಬಂತೆ ಬಿಂಬಿಸಿಕೊಳ್ಳುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಇ ರಾಮರೆಡ್ಡಿ, ನಿಕಟಪೂರ್ವ ಅಧ್ಯಕ್ಷ MYT ಸ್ವಾಮಿ, ಜಿಲ್ಲಾ ST Morcha ಅಧ್ಯಕ್ಷ ಶಿವಣ್ಣ, ನಾಯಕನಹಟ್ಟಿ ಬಿ ತಿಪ್ಪೇಶ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಓಬಣ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಬೇಕಾದಂತ ಒಬ್ಬ ದೇವರಂದ್ರೆ ಶ್ರೀರಾಮಚಂದ್ರ. ಅಂತ ದೇವ್ರನ್ನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ನಾವು ಮಂದಿರ ಕಟ್ಟಬೇಕಂತಂದ್ರೆ ಲಕ್ಷಗಟ್ಟಲೆ ಜನಗಳು ಅಲ್ಲಿ ಪ್ರಾಣಾರ್ಪಣೆ ಮಾಡಿ ಎಲ್ಲದೂ ಎಲ್ಲ ಚಿತ್ರಹಿಂಸೆ ಪಟ್ಟು ಎಲ್ಲಿಂದ ಎಲ್ಲೇ ಸತ್ತೋಗಿದ್ದಾರೆ. ಅದಕ್ಕೆ 500 ವರ್ಷ ಬೇಕಾಯ್ತು. ನಮ್ಮ ದೇಶದಲ್ಲಿ ಹೆಚ್ಚಿನದಾಗಿರೋದು ನಾವು 80% ಹಿಂದೂಗಳೇ. ಆದ್ರೂ ನಾವು ದೇವಸ್ಥಾನ ಕಟ್ಟಕ್ಕಾಗಲಿಲ್ಲ. 500 ವರ್ಷ ಬೇಕಾದಂತ ಸಮಯ ಅದು. ಇವತ್ತು ನಮ್ಮ ರಾಜ್ಯ, ನಮ್ಮ ದೇಶದ ಮಹಾನ್ ನಾಯಕ ಮೋದಿಯವರು ಬರ್ಬೇಕಾಯ್ತು, ಬಿಜೆಪಿ ಸರ್ಕಾರ ಬರ್ಬೇಕಾಯ್ತು. ಆ ಒಂದು ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆ ಜನವರಿ 22ರಲ್ಲಿ ಇವತ್ತು ನಾವು ಪ್ರತಿಷ್ಠಾಪನೆ ಆಯಿತು. ಇಡೀ ಎಲ್ಲರ ಮನೆಗೆ ಹಬ್ಬದ ವಾತಾವರಣ ಎಲ್ಲ ಆಚರಿಸಿದೀವಿ. ಆ ಒಬ್ಬ ಮಹಾನ್ ನಾಯಕನಿಗೆ ಇವತ್ತು ನಮ್ಮ ಮಂಡಲ ವತಿಯಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಮತ್ತು ನಮ್ಮ ಏನಿವತ್ತು ಗಾವ್ ಚಲೋ ಅಂತಂದ್ರೆ ನಮ್ಮ ನಡೆ ಗ್ರಾಮದ ಕಡೆ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಮೀಟಿಂಗ್ ಕರೆದಿದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರು, ಮಾಜಿ ಶಾಸಕರಾದಂತಹ ತಿಪ್ಪೇಸ್ವಾಮಿಯವರವರೇ.
ಇಲ್ಲೆಲ್ಲ ಗೆದ್ದು ಬಿಡ್ತಿದ್ನಲ್ಲಪ್ಪ, ನಿನ್ನಿಂದ ನಾನಿವತ್ತು ಗೆದ್ದಿದ್ದೀನಪ್ಪ ಅಂತ ಹೇಳಿ ಆಮೇಲೆ ನನ್ನ ವಿಶ್ವಾಸದಿಂದ ಬಾ ಅಂತ ಕರೆಸ್ಕೊಂಡನು ಆತನೇ. ಎಲ್ಲಿದ್ರಿ ನುಡಿದಂತೆ ನಡೀತೀನಿ ಅಂತಾನಲ್ಲಪ್ಪ, ನುಡಿದಂತೆ ನಡೀತೀನಿ ಅಂತಾನೆ ನನ್ನ ಕರೆಸ್ಕೊಂಡ. ಎಲ್ಲ ಈಗೇನು MLAಗಳು ಮಂತ್ರಿಗಳಿದ್ದಾರೆ, ಎಲ್ಲರೂ ಇದ್ದರು, ಎಲ್ಲರ ಮಂತರ ಮಾತಾಯಿತು. ತಿಪ್ಪೇಸ್ವಾಮಿ ನಾನು ಇದ್ದೀನಿ, ಮುಂದೆ ನಿಂದೆ ಟಿಕೆಟ್ ಅಂತ ಹೇಳಿ ಮಾತು ಕೊಟ್ಟಾರೋ, ಮಾತು ತಪ್ಪಿಸ್ಕೊಂಡ್ರೆ. ನಾನೇ ಇಲ್ದಿದ್ರೆ ಅವಾಗ ಏನಾದರೂ BJP ಬಂದು ಏನೋ ಆಗಿದ್ದಾಗೋಯ್ತು, ತಿಪ್ಪೇಸ್ವಾಮಿ ನೀವು ಮತ್ತೆ ಮುಂದೆ ನೋಡೋಣ ಅಥವಾ ಸಹಕಾರ ಕೊಡ್ರಿ ಅಂತ ಕೇಳ್ಬೋದಾಗಿತ್ತು. ಯಾರು ಯಡಿಯೂರಪ್ಪನೂ ಕೇಳಿಲ್ಲ, ಯಾರು ಕೇಳಿಲ್ಲ, ಅವ್ರದ್ದು ಅವರೇ ನೋಡ್ಕೊಂಡ್ಬಿಟ್ರೆ. ಅವಾಗ ಬಂದು ಕೇಳಿದರೆ ಎಲ್ಲ ಒಂದು ದೊಡ್ಡ ಹಿರಿಯರೆಲ್ಲ ಬಂದು ಕೇಳಿದರೆ ಖಂಡಿತವಾಗಿ ನಾನು ವಾಪಸ್ ತೆಗಿತಿದ್ದೆ. ವಾಪಸ್ ತೆಗೆದಿದ್ರೆ ನಿಮ್ಮ ಮಾಜಿ ಮಂತ್ರಿಗಳಿದ್ದಾರಲ್ಲಪ್ಪ, ಎರಡು ತೆಗೆ ಗೆಲ್ತಿದ್ದ.
Ballari ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ kurugodu ತಾಲೂಕಿನ ಕುಡುತಿನಿಯಲ್ಲಿ ಜನಸ್ಪಂದನಾ ಸಭೆಯನ್ನ ಆಯೋಜಿಸಲಾಗಿತ್ತು. Ballari ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ kurugodu ತಾಲೂಕಿನ ಕುಡುತಿನಿಯಲ್ಲಿ ಜನಸ್ಪಂದನಾ ಸಭೆಯನ್ನ ಆಯೋಜಿಸಲಾಗಿದ್ದು, ಸಭೆಯಲ್ಲಿ sandur ಶಾಸಕ ಇ ತುಕಾರಾಂ, ಸಹಾಯಕ ಆಯುಕ್ತರು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾರ್ವಜನಿಕರು ಕುಡಿತಿನಿ ಪಟ್ಟಣ ಹಾಗೂ ಅಕ್ಕಪಕ್ಕದ ಹಳ್ಳಿಗಳಿಗೆ ಬೇಕಾದ ಸೂಕ್ತ ಬಸ್ ಸೌಲಭ್ಯ, ರಸ್ತೆ ಸರಿಪಡಿಸುವಿಕೆ, ಮೂಲಭೂತ ಸೌಲಭ್ಯಗಳೂ ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಪರಿಹಾರಕ್ಕೆ ಮನವಿ ಸಲ್ಲಿಸಿದರು.
ಸರ್, 15 ದಿನಕ್ಕೊಂದ್ಸಲ ನೀರು ಹೋಗಿಲ್ಲ ಸರ್. ಮೊನ್ನೆ ಇದು ಇತ್ತು ಸರ್, ಎಲ್ಲ ಪೈಪ್ ಬ್ಲಾಕ್ ಆಗಿಬಿಟ್ಟಿತ್ತು ಸರ್. ಅದನ್ನೆಲ್ಲ ಒಂದು ವಾರ ಆಗಿ ಈ ಪಕ್ಷದಲ್ಲಿ ಮಾಡಿಸ್ಕೊಟ್ರು ಸರ್. ನೀರಿನ ಭಾರಿ ಸಮಸ್ಯೆ ಇದೆ ಸರ್. 5 ಮತ್ತು 6 ಮತ್ತು ಪ್ರತಿ ಭಾನುವಾರ ನಡೀತಕ್ಕಂಥ ಸಂತೆಯಲ್ಲಿ ಮಹಿಳೆಯರಿಗೆ ಶೌಚಾಲಯ ಇಲ್ಲ ಸರ್. ಇಮಿಡಿಯೇಟ್ಲಿ ಮಾರ್ಕೆಟ್ ಮಾಡ್ಕೊಂಡು ಹೋಗಂತ ತಮ್ಮಲ್ಲಿ ವಿನಂತಿ. ಆಲ್ರೆಡಿ ನೀವು ಒಂದು ಮನವಿ ಕೊಟ್ಟಿದ್ದೀನಿ ಸರ್.
ನಾವು ಪ್ರತಿ ಪ್ರತಿ ತಿಂಗಳಲ್ಲಿ 2 ಹೋಬಳಿ ಮಟ್ಟದಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಚೋರ್ನೂರು, kurugodu, ಕಂಪ್ಲಿ ಇವು ಎಲ್ಲ ತಾಲೂಕುಗಳಲ್ಲಿ ಕೂಡ ಕಂಪ್ಲಿ ಕರೆ ಮಾಡ್ತೀನಿ.
ಪಬ್ಲಿಕ್ ಮಾಡ್ತಾರೆ.
ನಾನು ಅಲ್ಲಿ ಶಾಸಕರಿಗೂ ಹೇಳಿದ್ದೀನಿ.
ಕುರುಗೋಡ ಮಾಡಿದ್ರಿ ಸರ್, ಕುರುಗೋಡ ಮಾಡಿದ್ರಿ ಸರ್.
ಇಲ್ಲ, kurugodu ಕಂಪ್ಲಿ 2 ಮಾಡಬೇಕು.
ಮಾಡಿದ್ರಿ
ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಜೊತೆ ಚರ್ಚೆ ಮಾಡ್ಕೊಂಡು
ಅಲ್ಲ ಸರ್, ತಿಂಗಳು ಎರಡು ಟೈಮ್ ಜನಸ್ಪಂದನ ಕಾರ್ಯಕ್ರಮ, ತಿಂಗಳು ಎರಡು ಟೈಮ್ ಸರ್.
ತಿಂಗಳಲ್ಲಿ 2 ಸಲ.
ಓಕೆ
ಅಲ್ಲ, ಆಲ್ರೆಡಿ ಒನ್ ಟೈಮ್ ಕುರುಗೋಡಲ್ಲಿ KDP meeting ಆಯ್ತು. ಅಲ್ಲಿ ಕಂಪ್ನಿಯಲ್ಲಿ ಯಾವ್ದು ಮೀಟಿಂಗ್ ಆಗಿಲ್ಲ ಸರ್.
ಹೌದು, ಮಾಡ್ಸೋಣ. ಮುಂದಿನ ತಿಂಗಳಲ್ಲಿ ಫಸ್ಟು ಎಲ್ಲ ಹೋಬಳಿಗಳನ್ನ ಕವರ್ ಮಾಡಬೇಕು.
ಹ್ಞೂ
ಸೊ ಚೋರ್ನೂರಲ್ಲಿ ಮಾಡ್ತೀವಿ ನೆಕ್ಸ್ಟ್, ಅದಾದ್ಮೇಲೆ ಕಂಪ್ಲಿ
ಸರ್, ಅದೊಂದು ಟ್ರೀಟ್ಮೆಂಟ್ ಬಗ್ಗೆ ಏನು ಅದೇ ಟ್ರೀಟ್ಮೆಂಟ್ ಬಗ್ಗೆ
ಟ್ರೀಟ್ಮೆಂಟ್ ಬಗ್ಗೆ ನಾನು ಈಗಾಗಲೇ DHO ಅವ್ರಿಗೆ ಹೇಳಿದ್ದೀನಿ.
ಹಾಸ್ಪಿಟಲ್. ಹ್ಞೂ ಸರ್.
ನಮ್ಮ ಸರ್ಕಾರಿ ಸಿಸ್ಟಮ್ ಅಲ್ಲಿ, ನಮ್ಮ ಸರ್ಕಾರಿ ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಅವ್ರಿಗೆ ಏನಾದ್ರೂ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅವಕಾಶ ಇದೆ, ಯಾಕಂದ್ರೆ BPL card ಕೂಡ ಇದಾವೆ.
ಹ್ಞೂ
ನಾನು ಕಮಿಷನರ್ ಹೆಲ್ತ್ ಅವ್ರಿಗೂ ಮಾತಾಡ್ಬಿಟ್ಟು ಅವ್ರಿಗೆ ಹೇಳಿ.
ಆಮೇಲೆ ಮೇನ್ ನೈಟ್ ಡಾಕ್ಟರ್ ಇಲ್ಲ ಅಂತ ಅವ್ರ ಆರೋಪ ಸರ್, ನೈಟ್ ಡಾಕ್ಟರ್ ಡ್ಯೂಟಿ.
ಇಲ್ಲ, ಅದು CHC ಈಗ ಏನಾಗುತ್ತೆ ತಮ್ಮೆಲ್ಲರಿಗೂ ಗೊತ್ತಿದೆ ಹಾಗೆ ಕುಡತಿನಿ ಪಟ್ಟಣ ನಮ್ಮ ballariಯಿಂದ ಬಹಳ ಸಮೀಪ ಆಗಿದ್ದರಿಂದ ಮ್ಯಾಕ್ಸಿಮಮ್ ಪೇಷಂಟ್ಗಳು ಕೂಡ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಜಿಲ್ಲಾ ಆಸ್ಪತ್ರೆಗೆ ಹೋಗ್ತೇವೆ ಅಥವಾ ನಮ್ಮ ವಿಮ್ಸ್ ಆಸ್ಪತ್ರೆಗೆ ಹೋಗ್ತೀವಿ.
ಹೌದು ಸರ್, ಹೌದು.
ಆಗಿದ್ದಾಗ ನಾವು ಅವ್ರಿಗೆ ಇಲ್ಲ ಬೇಡ ಅಂತ ಹೇಳಕ್ಕಾಗಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಕುಡತಿನಿಯಲ್ಲಿ ನಾವು ಒಂದು ಸುಸಜ್ಜಿತವಾಗಿ CHC ಅನ್ನ ಮಾಡಬೇಕು ಅಂತ ಈಗಾಗಲೇ ಮಾನ್ಯ ಶಾಸಕರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ, ಇನ್ನು ಮುಂದಿನ ದಿನಗಳಲ್ಲಿ ಸಂಡೂರಲ್ಲಿ ಒಂದು 250 ಬೆಡ್ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ಕಟ್ಟಲಿಕ್ಕೆ ಈಗಾಗಲೇ ನಾವು KMERCಗೆ ಒಂದು ಇದನ್ನ ಇಟ್ಟಿದ್ದೀವಿ, ಪ್ರಪೋಸಲ್ ಕೊಟ್ಟಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಕುಡತಿನಿಯಿಂದ ಸೂಪರ್ ಸ್ಪೆಷಾಲಿಟಿ ಏನಾದ್ರೂ ಆಸ್ಪತ್ರೆ ಬೇಕಿದ್ರೆ sandur ತಾಲೂಕು ಹೋಗ್ಬೇಕು.
ಇನ್ನೊಂದು ಬಸ್ಗಳು ತೊಂದರೆ ಐತೆ ಸರ್, ಸಾಯಂಕಾಲ ಬೆಳಿಗ್ಗೆ ಮಕ್ಕಳು
ವಿದ್ಯಾರ್ಥಿಗಳಿಗೆ
ಅಲ್ಲಿ
ಬಹಳ ತೊಂದರೆ ಐತೆ.
ಎಕ್ಸಾಮ್ಸ್ ಬಂದ್ವಲ್ಲ ಸರ್,
ಹೈವೇದಲ್ಲಿ ಇದೆ, ಇಲ್ಲಿ ಎಲ್ಲಿ ತೊಂದರೆ ಇರ್ಬೇಕು? ಇದು ಕಂಪ್ಲಿ ಕುರುಗೋಡಲ್ಲಿ ಜಾಸ್ತಿ
ಏ ಐತಿ ಸರ್, ಇಲ್ಲಿ
ಅಲ್ಲ ಆದ್ರೂ ಹೆಚ್ಚುವರಿ
ಇಲ್ಲ.
ಇಲ್ಲ ಸರ್, ಐತಿ.
ಸ್ವಲ್ಪ ಮಾಡ್ಕೊಂಡು.
ಎಲ್ಲ ಚಾಮರಾಜ ಅವ್ರಿಗೆ ಹೇಳಿದಾರೆ ಸರ್, ಎಲ್ಲ ಕುತ್ಕೊಂಡು ಸರ್ವೆ ಮಾಡಿ ಸಂಡೂರಿನಲ್ಲೆಲ್ಲ ಪಿಕಪ್ ಮಾಡಿದ್ರೆ
ಹ್ಞೂ ಸರ್. ಆಮೇಲೆ ಲಾಸ್ಟ್ ಪಾಯಿಂಟ್, ಕುಡಿ ನೀರು ಸಮಸ್ಯೆ ಇತ್ತು ಅಂತ ಹೇಳ್ತಾರೆ ಸರ್ ಕೆಲವು 5 ಅಥವಾ 6 ವಾರ್ಡ್ನಲ್ಲಿ.
NH road ಬದಿಯಲ್ಲಿರ್ತಕ್ಕಂಥ ಮನೆಗಳಿಗೆ ಸ್ವಲ್ಪ
ಏನು ಹೆಚ್ಚುವರಿಯಾಗಿ ನೀವು ನೀರಿನ ಟ್ಯಾಂಕ್ ವ್ಯವಸ್ಥೆ ಏನು?
ಹೇಳಿದ್ನಲ್ಲ, ಎಕ್ಸ್ಟ್ರಾ ಅಡಿಷನಲ್ ಗಂಗಾಧರ್ ಗೌಡ್ರಿಗೆ ಹೇಳಿದ್ವಿ, ಅಡಿಷನಲ್ ಟ್ಯಾಂಕ್ ಮಾಡಿ ಅದು ಮಾಡ್ಕೊಡೋದಕ್ಕೆ ಹೇಳಿದ್ವಿ.
ಹೆಚ್ಚುವರಿ ಟ್ಯಾಂಕ್ ವ್ಯವಸ್ಥೆ ಏನು ಮಾಡಿದ್ರ ಕಮ್ಮಿ?
ಈಗ ನಮ್ಮ ಕುಡತಿನಿ ಕೆರೆಯಲ್ಲಿ ನೀರು ಸಂಗ್ರಹಣೆ ಈಗಾಗಲೇ ಮಾಡಲಾಗಿದೆ.
ಹೌದು ಸರ್.
ಆದ್ರೆ.
ಸೌಲಭ್ಯಗಳನ್ನು ಒದಗಿಸಲು ತಮ್ಮಲ್ಲಿ ಮನವಿ. ಸಾರ್ವಜನಿಕ ಹಣ, ಒಂದ್ ನಿಮಿಷ. ಸಾರ್ವಜನಿಕ ಸ್ಮಶಾನಕ್ಕೆ 5 ಎಕರೆ ಜಮೀನು ಮಂಜೂರು ಮಾಡುವುದು ಹಾಗೂ ವಿದ್ಯುತ್ ಚಿತ್ರ ನಿರ್ಮಿಸುವುದು. ಕುಡತಿನಿ ಪಟ್ಟಣದಲ್ಲಿ 20,000ಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದು, ಪ್ರಸ್ತುತ 3 ಎಕರೆ ಸ್ಮಶಾನದಲ್ಲಿ ಎಲ್ಲ ವರ್ಗದ ಜನ ಶವಗಳನ್ನು ಹೂಳಲು ಜಾಗ ಸಾಗುತ್ತಿಲ್ಲ. ಬೆಳೆದಿರುವ ಜನಸಂಖ್ಯೆ ಅನುಗುಣ ಸರ್, ಇದೊಂದು ಸ್ಮಶಾನ, ಒಳ್ಳೆ ಸ್ಮಶಾನ ಮಾಡ್ಕೊಡ್ಬೇಕು ಆ ಜನಸಂಖ್ಯೆಗೆ ಆಧಾರವಾಗಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವಶ್ಯಕತೆ ಇರುವ ಸಿಬ್ಬಂದಿ ಸರ್, MBBS doctor ಒಬ್ಬರನ್ನ ರಮೇಶ್ ಅವರೇ ಮಾಡ್ರಿ,
ಕೂಡ ಬಳ್ಳಾರಿಗೆ ಹೋಗ್ಬೇಕು. BHL ಅವರು ಮಿಷನ್ ಕೊಡ್ತಾರೆ, ಅದನ್ನ ಯೂಸೇ ಮಾಡ್ತಾರೆ. ಗೌರ್ಮೆಂಟ್ ಕೂಡ ಕೊಡ್ತಾರೆ.
ಸ್ವಲ್ಪ ಹೇಳಿ ನೀವು. ಹಾ
ಆ ಮಿಷನ್ ಇಲ್ಲಿ ಕೊಟ್ಟಿದ್ದು OPD ತಗೊಂಡೋಗಿಲ್ಲ.
ಸರ್, ಇಲ್ಲಿ ಕೊಟ್ಟಿದ್ನ OPD
BHL ಅವರು ಸ್ಪಾನ್ಸರ್ ಮಾಡಿ ಕೊಟ್ಟರೆ BH ಅದನ್ನ OPD ತಗೊಂಡೋಗಿದ್ದಾರೆ.
ಅಲ್ಲ, ನಾನು ಮಾಡ್ತೀನಿ ಸರ್.
ಹಂಗಾರೆ ನಮ್ಮ ಜನಕ್ಕೆ ಬೇಡ ಬೇಡ, ಮತ್ತೆ ಇಲ್ಲೇ ಸ್ಟಾಪ್ ಕೊಡಿ.
ಸರ್ ಸರ್, ಇಲ್ಲಿ ಆರೋಗ್ಯದ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್, ದಯಮಾಡಿ ಸ್ವಲ್ಪ ಅದೇ ಸರ್ ಕಮ್ಯುನಿಟಿ ಹಾಸ್ಪಿಟಲ್ ಅಲ್ಲ ಸರ್, ಈಗ ಸದ್ಯ ಟೆಂಪರರಿ ಸ್ವಲ್ಪ ಮಾಡ್ತಾರೆ.
ಪ್ರತಿಯೊಬ್ರು ಬಳ್ಳಾರಿಗೆ ಹೋಗಕ್ ಆಗ್ತದ? ಆಗ್ತಾ ಇಲ್ಲ.
ಈಗ ಕಮ್ಯುನಿಟಿ ಆಗಿದೆ, ಭೂಮಿ ಪೂಜೆ ಪಟ್ಟಣದ ಸುತ್ತಮುತ್ತಲ ಕಾರ್ಖಾನೆಯಿಂದ ಸಾರ್ವಜನಿಕರ ಆರೋಗ್ಯದ ಸಮಸ್ಯೆಯನ್ನು ಸರಿಪಡಿಸುವುದು. ಪಟ್ಟಣದ ಸುತ್ತಮುತ್ತಲ ಕಾರ್ಖಾನೆ ಹೊರಬೀಳುತ್ತಿರುವ ಧೂಳು, ವಿಷ ಅನಿಲ ತಡೆದು ಸಾರ್ವಜನಿಕರಿಗೆ ಹರಡುತ್ತಿರುವ ಅಸ್ತಮಾ, ಕ್ಯಾನ್ಸರ್ ಸರ್. ಬಹಳಷ್ಟು ಇದನ್ನ ಪೊಲ್ಯೂಷನ್ ಟೆಸ್ಟ್ ಮಾಡಿ ಸರ್, ಅವರಿಗೆ ಟೆಕ್ನಿಕಲಿ ಏನು ಅಪ್ಡೇಟ್ ಮಾಡ್ಕೊಂಡೈತೆ ಮಾಡ್ತೀವಿ ಸರ್ ಸ್ವಲ್ಪ ಎಲ್ಲ.
90 ಜನ ಕಾಯಿಲೆಗಳು.
ಆಲ್ಮಟ್ಟಿಂದ BTPSಗೆ ಬರುವ ನೀರನ್ನು ಕುಡತಿನಿ ಹಿಂದೂ ಕೆರೆಗೆ ಸರಬರಾಜು ಮಾಡುವ ವ್ಯವಸ್ಥೆ ಕುರಿತು.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.